ಇರ್ತಾರೆ. ಮತ್ತೆ ಇನ್ನೇನಾದರೂ ಸಮಸ್ಯೆಗಳಿದ್ದರೆ ಅದರ ವಿಚಾರದಲ್ಲಿ ಅವ್ರ ಮನಸ್ಸಿಲ್ಲ. ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ, ಆ ಐಫೋನ್ನಲ್ಲಿ ಯಾವ ಮೌಲ್ಯನೂ ಇಲ್ಲ. ಬಂಧುಗಳೇ, ನಾನು ಚಿಕ್ಕವನಾಗಿದ್ದಾಗ ಶಾಲೆಗೆ ಹೋದಾಗ ಮಾರಲ್ ಸೈನ್ಸ್ ಅಂತ ಒಂದು ಸಬ್ಜೆಕ್ಟ್ ಇತ್ತು, ನೀತಿ ಪಾಠ. ಇವತ್ತು ಆ ನೀತಿ ಪಾಠ ಯಾವ ಶಾಲೆಯಲ್ಲೂ ಇಲ್ಲ, ಯಾವ ಕರಿಕ್ಯುಲಮಲ್ಲೂ ಇಲ್ಲ, ಯಾವ ಸರ್ಕಾರಕ್ಕೂ ಬೇಡ. ಇಂಥ ಪರಿಸ್ಥಿತಿಯಲ್ಲಿ ಮುಂದೆ ಏನಾಗ್ಬೋದು ಸ್ವಲ್ಪ ಯೋಚನೆ ಮಾಡಿ. ಇತ್ತೀಚೆಗೆ ನೀವು ಪೇಪರಲ್ಲಿ ಓದಿರ್ಬೋದು, ನೇಪಾಳಲ್ಲಿ ಏನಾಯಿತು? ನಿಮ್ಮ ವಯಸ್ಸಲ್ಲಿ ನನ್ನ ವಯಸ್ಸಲ್ಲಿ ಒಂದು ಗ್ಯಾಲನ್ ಪೆಟ್ರೋಲಿಗೆ 12 ಆಣೆ, ಇವತ್ತು ಒಂದು ಲೀಟರಿಗೆ 105 ರೂಪಾಯಿ. ಯಾಕೆ? ಅಕ್ರಮವಾಗಿ ಸಂಪಾದಿಸಿದ ನಗದು ನೋಟುಗಳನ್ನು ಬ್ಯಾಂಕಲ್ಲಿ ಇಡಕ್ಕಾಗಲ್ಲ. ಅದು ಬರೀ ಬಂಗಾರ ಮತ್ತು ಜಮೀನ್ ಮೇಲೆ ಹೋಗ್ತದೆ. ಎರಡೂ ಮಾಡದೇ ಇದ್ದರೆ ಮನೆಯ ಕಬಾಟಲ್ಲಿ ಬಿದ್ದಿರ್ತದೆ. ಆ ಹಣ ಮನೆಯಲ್ಲಿದ್ದರೆ ಯಾರಿಗೂ ನಿದ್ರೆ ಬರಲ್ಲ. ಯಾವಾಗ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ದರೋಡೆಕೋರರು ಬರ್ತಾರೋ, ಇಷ್ಟೊಂದು ನಗದು ಮನೆಯಲ್ಲಿದ್ದರೆ ಮಕ್ಕಳ ಗತಿ ಏನಾಗ್ಬೋದು? ಸ್ವಲ್ಪ ಯೋಚನೆ ಮಾಡೋಣ. ಆ ಮಕ್ಕಳಲ್ಲಿ ಯಾವ ರೀತಿಯ ಮೌಲ್ಯಗಳನ್ನು ಅಳವಡಿಸಬಹುದು ಅಂತ. ಶಾಲೆಯಲ್ಲಿ ನೀತಿ ಪಾಠ, ಮಾರಲ್ ಸೈನ್ಸ್ ಇಲ್ಲದೇ ಇದ್ದರೆ ಏನಾಗ್ತದೆ ಅಂತ. ಆದರೆ ಇವತ್ತು ಬೆಲೆ ಅಂದರೆ ಬರೀ ಹಣಕ್ಕೆ ಮಾತ್ರ. ಯಾವ ರೀತಿಯಲ್ಲಿ ಹಣ ಮಾಡ್ತೀರಿ ಅನ್ನೋದಕ್ಕೆ ಯಾವ ಲಿಮಿಟು ಇಲ್ಲ. ಒಂದೆರಡು ಉದಾಹರಣೆ ಕೊಡ್ತೀನಿ, ನಾನಾಗೆ ವೈಯಕ್ತಿಕ ಇನ್ವೆಸ್ಟಿಗೇಟ್ ಮಾಡಿದ್ದ ಕೇಸ್ಗಳ ಬಗ್ಗೆ. 2008ರಲ್ಲಿ ಒಬ್ಬರು ವ್ಯಕ್ತಿ ಬರ್ತಾರೆ, ಇನ್ನೊಂದು 5 ನಿಮಿಷ ಮಾತಾಡ್ತೀನಿ. ಅವರು ಹೇಳ್ತಾರೆ, ನನ್ನ ಹೆಂಡತಿ ಒಂದು ಹೆಣ್ಣು ಮಗಳನ್ನು ಹಡೆದಿದ್ದಾಳೆ. ನಾನು ಕೇಳಿದೆ, ಅದರಲ್ಲಿ ಏನು ತಪ್ಪಪ್ಪ? ಇಲ್ಲ ಸರ್, ಕರ್ನಾಟಕ ಸರ್ಕಾರದ ಒಂದು ಯೋಜನೆ ಇದೆ, ಆ ಯೋಜನೆ ಪ್ರಕಾರ ಬಡ ಕುಟುಂಬಕ್ಕೆ ಸೇರಿದಂಥ ಹೆಣ್ಣು ಮಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿದ್ರೆ ಆಕೆಗೆ ಕೆಲವು ವರ್ಷದವರೆಗೆ ನಗದು ಇದು ಗ್ರಾಂಟ್ ಕೊಡ್ತೇವೆ ಅಂತ. ಅವರು ನನ್ನ ಮಗಳಿಗೆ ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದರು. ಅದು ನಂಬಿ ಒಬ್ಬ ಅಧಿಕಾರಿಯನ್ನು ಆಕೆ ಒಬ್ಬ ವ್ಯಕ್ತಿಯ ಊರಿಗೆ ಕಳಿಸಿ ವರದಿ ಕೊಡಿ ಅಂತ ಹೇಳಿದೆ. ಅವ್ರು ಕೊಟ್ಟ ವರದಿ ಪ್ರಕಾರ ಈತನ ಪತ್ನಿ ಗರ್ಭಿಣಿ, ಮತ್ತೊಬ್ಬಳು ಸಂಗಾತಿ ಗರ್ಭಿಣಿ ಅಲ್ಲ, 7 ಕಿಲೋಮೀಟರ್ ನಡ್ಕೊಂಡು ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿ ಸಿಬ್ಬಂದಿ ಕಾಸು ಕೇಳ್ತಾರೆ. ಅವ್ರು ಕೇಳಿದ ಮೊತ್ತ ಇವ್ರ ಹತ್ರ ಇರಲಿಲ್ಲ. ಇವರು ಕಮ್ಮಿ ಮಾಡಿ ಅಂದರೆ ಅವ್ರು ಒಪ್ಪಲಿಲ್ಲ. ಇದೇನು ದಾರಿ ಇಲ್ಲದೆ ಜೊತೆ ಬಂದವಳನ್ನು ಊರಿಗೆ ಕಳಿಸ್ತಾರೆ, ಸ್ವಲ್ಪ ಹಣ ತಗೊಂಡು ಬನ್ನಿ ಅಂತ. ಆವಾಗ ಸಿಬ್ಬಂದಿ ಹೇಳ್ತಾರೆ, ಈ ಗರ್ಭಿಣಿಗೆ ಹಣ ಬರೋವರೆಗೆ ಇಲ್ಲಿ ಕೂರಬೇಡಿ, ಹೊರಗೆ ಕೂತ್ಕೊಳ್ಳಿ ಅಂತ. ಹಣ ಬರುವ ಮೊದಲು ಆಕೆ ಮಾರ್ಗ ದಾಟಿ ಬಸ್ ಸ್ಟಾಪಲ್ಲಿ ಕೂತಿರ್ತಾಳೆ. ಹಣ ಬರುವ ಮೊದಲು ಆಕೆ ಹೆರಿಗೆ ಬಸ್ ಸ್ಟಾಪಲ್ಲಿ ಆಗ್ತದೆ, ಆಸ್ಪತ್ರೆಯ ಎದುರುಗಡೆ. ಯಾವ ಮಟ್ಟಕ್ಕೆ ಹೋಗಿದ್ದೇವೆ ನಾವು? ಎಷ್ಟು ಜನ ಇದರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಗಲಾಟೆ ಮಾಡುವವರು ಎಷ್ಟು ಜನ ಇದ್ದಾರೆ? ಸಮಾಜವನ್ನು ಕೇಳಿದ್ರೆ, ಅಯ್ಯೋ ಬಿಡ್ರಿ, ದಿನನಿತ್ಯ ಆಗ್ತಾ ಇದೆ, ನಾವೇನು ಮಾಡೋಕ್ಕಾಗ್ತದೆ? ಆ ವರದಿ ಮೇರೆಗೆ ನಾನು ಒಂದು ಲೀಗಲ್ ಪ್ರಿನ್ಸಿಪಲ್ ಬಳಸ್ಕೊಂಡೆ, ವೈಕೇರಿಯಸ್ ಲಯಬಿಲಿಟಿ ಅಂತ. ಜವಾನ ಮಾಡಿದ ತಪ್ಪಿಗೆ ಯಜಮಾನ ಜವಾಬ್ದಾರಿ ಅಂತ ಆ ಒಂದು ಪ್ರಿನ್ಸಿಪಲ್ ಬಳಸ್ಕೊಂಡು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೆ. ನಿಮ್ಮ ಜವಾನರಿಂದ ಈ ತಪ್ಪಾಯಿತು, ಆಕೆ ಹೆರಿಗೆ ಬಸ್ ಸ್ಟಾಪಲ್ಲಿ ಆಯಿತು, ಇದಕ್ಕೆ ನೀವು ಜವಾಬ್ದಾರಿ. ವೈಕೇರಿಯಸ್ ಲಯಬಿಲಿಟಿ ಪ್ರಕಾರ ಆ ಮಗುವಿಗೆ ಕೊಡಬೇಕಾದಂಥ ಅನುದಾನ ಕೊಡಿ ಅಂತ. ಬಂಧುಗಳೇ, ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಆಸೆ ಇದು ಎಲ್ಲರಿಗೂ ಇರಬೇಕು, ದುರಾಸೆ ಅಲ್ಲ. ನಾನು 3 ಜನ ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ. ಒಬ್ಬ ಮುಖ್ಯಮಂತ್ರಿಯನ್ನ ಆಫೀಸಲ್ಲಿ ಕೂತವರನ್ನ ನೇರವಾಗಿ ಜೈಲಿಗೆ ತಗೊಂಡು ಹೋಗಿದ್ದೇನೆ. ಶಿಕ್ಷೆ ಆಗಿಲ್ಲ, ಬೇರೆ ವಿಚಾರ. ಆದರೆ ನನಗೆಷ್ಟು ಹಣ ಕೊಡ್ತಾ ಇದ್ರು, ನನ್ನ ಹೆಸರು ಹಾಕಬೇಡಿ ಅಂತ. ನನ್ನನ್ನು ಬರಮಾಡಿಕೊಂಡಂಥ the chief minister who invited me as a Lokayukta, I have indicted him in the prosecution. ಇವತ್ತು rajakeeya ಅಂದರೆ ಏನು? ಅದು ವೃತ್ತಿ, ಸೇವೆ ಅಲ್ಲ. ಯಾಕ್ರಿ ನೀವು ಲಂಚ ತಗೊಳ್ತೀರಿ ಅಂತ ಕೇಳಿ, ನಾನು ಒಬ್ಬನೇ ಲಂಚ ತಗೊಳ್ಳೋದು, ಇದ್ರಲ್ಲಿ ನನ್ಗೊಬ್ಬನೇ ಲಾಭನ, ನಾನು ಎಲ್ಲರಿಗೂ ಕೊಡಬೇಕು.